ನಮಸ್ತೆ. ಹಬ್ಬದ ಸಂದರ್ಭದಲ್ಲಿ ಸಿಹಿಯಾದ ಕಡಲೆಬೇಳೆ ಹಾಗೂ rave payasa ತುಂಬ ಸುಲಭ ಇದು ಮಾಡೋದು, ಅಷ್ಟೇ ಟೇಸ್ಟ್ ಕೂಡ ಆಗ್ತದೆ. ಸೊ ಬನ್ನಿ ಇದನ್ನು ಹೇಗೆ ಮಾಡೋದು ನಾನು ನಿಮಗೆ ತೋರಿಸ್ತೇನೆ. ಸೊ ಮೊದಲನೇದಾಗಿ ಇಲ್ಲಿ ಕಡಲೆಬೇಳೆಯನ್ನು ನೆನೆಸಿಡಬೇಕಾಗುತ್ತೆ. ಸೊ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೀವು ನೋಡಿಕೊಂಡು ತಗೊಳ್ಬೋದು. ಇಲ್ಲಿ ಕಡಲೆಬೇಳೆ ಚೆನ್ನಾಗಿ ನೆಂದಿದೆ. ಸೊ ಇದನ್ನು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನೆನೆಲಿಕ್ಕೆ ಹಾಕಿದೆ. ಇದು ಕೂಡ ಚೆನ್ನಾಗಿ ನೆಂದಿದೆ. ಈಗ ಈ ಕಡಲೆಬೇಳೆಯನ್ನು ನೀರನ್ನು ತೆಗೆದುಕೊಂಡು ಈಗ ನಾವು ಇದನ್ನು ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಸೊ ಇದನ್ನು ಬೇಯಿಸ್ಲಿಕ್ಕೋಸ್ಕರ. ಹಾಗೆ ನೀವು ಇದರ ಪಾತ್ರೆಯಲ್ಲೂ ಕೂಡ ಮಾಡ್ಬೋದು. ಸೊ ಪಾತ್ರೆಯಲ್ಲಾದರೆ ತುಂಬ ಜಾಸ್ತಿ ಹೊತ್ತು ಟೈಮ್ ಹಿಡಿಯುತ್ತೆ, ಹಾಗಾಗಿ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಬೇಗ ಆಗ್ತದೆ. ಸೊ ಈಗ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಳ್ಳುವ. ಸೊ ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಮಾತ್ರ ಹಾಕ್ಕೊಳ್ಬೇಕು, ಜಾಸ್ತಿ ಬೇಡ. ಜಾಸ್ತಿ ಹಾಕಿದರೂ ಪರವಾಗಿಲ್ಲ. ಸೊ ಇಷ್ಟು ನೋಡಿ, ನಾನೀಗ ಇಷ್ಟನ್ನು ಮಾತ್ರ ಹಾಕಿದ್ದೇನೆ. ಈಗ ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡಿಕೊಂಡು ಈಗ ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನು ಬೇಯಲಿಕ್ಕೆ ಬಿಡಬೇಕು. ಈಗ ಕುಕ್ಕರ್ ವಿಜಿಲ್ 3ರಿಂದ 4 ವಿಜಿಲಾದರೂ ಆಗಬೇಕು. ಸೊ ಅದಕ್ಕಿಂತ ಜಾಸ್ತಿ ಆದರೂ ಓಕೆ. ಹಾಗೆ ನಮ್ಮ ಚಾನಲ್ನ ನೀವು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಈಗ ಇದು ಚೆನ್ನಾಗಿ ಬೇಯಬೇಕು. ಈಗ ಕುಕ್ಕರ್ ವಿಜಿಲ್ ಕೂಡ ಬರ್ತಾ ಇದೆ. ಇದು ಫೈನಲ್ ವಿಜಿಲ್. ನಾನೀಗ ಕರೆಕ್ಟಾಗಿ 3ರಿಂದ 4 ವಿಜಿಲ್ ಮಾಡ್ಕೊಂಡಿದ್ದೇನೆ. ಈಗ ಗ್ಯಾಸನ್ನು ಆಫ್ ಮಾಡೋಣ. ನೋಡಿ, ಈಗ ಕಂಪ್ಲೀಟಾಗಿ ಕುಕ್ಕರ್ ವಿಸಿಲೆಲ್ಲ ರಿಲೀಸ್ ಆಗಬೇಕಂದ್ರೆ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅದಾದಮೇಲೆ ನಾವು ಈ ಕುಕ್ಕರನ್ನು ಓಪನ್ ಮಾಡಿದರೆ ಸಾಕು. ಸೊ ಇನ್ನೂ ಕೂಡ ಇದು ವಿಸಿಲ್ ಹೋಗಲಿಲ್ಲ. ಸೊ ಇದು ತಣ್ಣಗಾಗಲಿ. ಸೊ ಈಗ ನೋಡಿ, ಕುಕ್ಕರ್ ವಿಸಿಲ್ ಕೂಡ ತಣ್ಣಗಾಗಿದೆ, ಕಂಪ್ಲೀಟಾಗಿ ವಿಸಿಲ್ ಕೂಡ ಹೋಗಿದೆ. ಇದಾದಮೇಲೆ ಕುಕ್ಕರ್ ಲಿಡನ್ನು ಓಪನ್ ಮಾಡೋಣ. ಸೊ ನೋಡಿ, ಚೆನ್ನಾಗಿ ಕಡಲೆಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇದಕ್ಕೆ ಸ್ವಲ್ಪ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಇದರಲ್ಲೇ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸೊ ಸೌಟಿಂದನೇ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಸೊ ಇದು ಬಿಸಿ ಇರುವ ಕಾರಣ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಸೊ ಈ ರೀತಿ ಮಾಡ್ಕೋಬೇಕು. ಈಗ ನೋಡಿ, ಕಡಲೆಬೇಳೆ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ರವೆಯನ್ನು ನಾವು ಹುರಿದುಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಾವು ಕಡಲೆಬೇಳೆ ಹಾಗೂ rave payasa ಮಾಡೋದ್ರಿಂದ ರವೆಯನ್ನು ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಅದಕ್ಕೆ ಗ್ಯಾಸನ್ನು ಆನ್ ಮಾಡಿಕೊಂಡು ಒಂದು ಪ್ಯಾನನ್ನು ಇಡಬೇಕಾಗತ್ತೆ. ಈಗ ಪ್ಯಾನ್ಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ನಿಮಗೆ ಜಾಸ್ತಿ ತುಪ್ಪ ಬೇಕಿದ್ರೂ ಕೂಡ ಹಾಕ್ಕೊಳ್ಬೋದು. ಸೊ ನಿಮಗೆ ಎಷ್ಟು ತುಪ್ಪ ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ 1.5 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಿದ್ದೇನೆ. ಇದಾದಮೇಲೆ ತುಪ್ಪ ಚೆನ್ನಾಗಿ ಕಾದ ನಂತರ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ರವೆಯನ್ನು ಹಾಕ್ಕೊಳ್ಬೇಕು. ಸೊ ನೋಡಿ, ಸೋಜಿ ಅಂತ ಹೇಳ್ತಾರಲ್ಲ ನೋಡಿ, ಅದೇ ರವೆಯನ್ನು ಹಾಕ್ಕೊಳ್ಬೇಕು. ಸೊ ನಾವು ಕೇಸರಿ ಬಾತೆಲ್ಲ ಮಾಡ್ತೇವಲ್ಲ, ಸೊ ನೋಡಿ ಅದೇ ರವೆಯನ್ನು ತಗೊಳ್ಬೇಕು. ರವೆಯನ್ನು ಹಾಕ್ಕೊಂಡು ಚೆನ್ನಾಗಿ ಈಗ ಇದನ್ನು ಹುರಿಬೇಕಾಗುತ್ತೆ. ಸೊ ಆದಷ್ಟು ಗ್ಯಾಸ್ ಫ್ಲೇಮನ್ನು ಕಡಿಮೆಯಲ್ಲಿ ಇಟ್ಕೋಬೇಕು. ಸೊ ಇದನ್ನು ಚೆನ್ನಾಗಿ ಈಗ ಹುರಿಬೇಕು. ಇದರಿಂದ ಘಮ ಘಮ ಅನ್ನೋ ಒಂದು ಆರೋಮ ಕೂಡ ಬರಬೇಕು. ಅಷ್ಟು ತನಕ ಈ ರವೆಯನ್ನು ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಪಾಯಸಕ್ಕಿನ್ನು ಈ ಸೋಜಿ ರವೆಯನ್ನೇ ಬೇಕಂತಿಲ್ಲ, ನೀವು ಇನ್ನು ಉಪ್ಪಿಟ್ಟು ರವೆಯನ್ನು ಕೂಡ ಬಳಸ್ಬೋದು. ಅದರಲ್ಲಿ ಕೂಡ ಚೆನ್ನಾಗಿ ಒಂದು ಟೇಸ್ಟ್ ಕೂಡ ಬರ್ತದೆ. ಸೊ ಅದೇ ರವೆಯನ್ನು ಕೂಡ ಬಳಸ್ಬೋದು, ಅಥವಾ ನಿಮಗೆ ಈ ರವೆಯನ್ನು ಕೂಡ ಬಳಸ್ಬೋದು. ಯಾವುದಾದ್ರೂ ಒಂದು ರವೆಯನ್ನು ಬಳಸ್ಕೊಂಡು ನೀವು ಸಖತ್ತಾದೊಂದು ಪಾಯಸನ ಮಾಡ್ಕೋಬಹುದು.
ಸೊ ತುಂಬಾ ಒಂದು ತಂಪಾಗಿರುವಂಥ payasa ಇದು. ಸೊ ಒಮ್ಮೆ ಎಲ್ಲ ಟ್ರೈ ಮಾಡಿ ನೋಡಿ. ಸೊ ಈಗ ನೋಡಿ, ರವೆ ಚೆನ್ನಾಗಿ ಹುರಿದುಕೊಂಡು ಆಗಿದೆ. ಈಗ ಇದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡೋಣ, ಅಂದರೆ ಪ್ಲೇಟ್ಗೆ ತೆಗೆದಿಟ್ಟುಕೊಳ್ಳೋಣ. ಈಗ ನೋಡಿ, ಮತ್ತೆ ಅದೇ ಪ್ಯಾನ್ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಸೊ ನಿಮಗೆ ಬೇಕಿದ್ರೆ ಬೇರೆ ಪ್ಯಾನ್ ಕೂಡ ಯೂಸ್ ಮಾಡ್ಕೋಬೋದು. ಸೊ ಈಗ ಬೇಯಿಸಿರುವಂಥ ಕಡಲೆಬೇಳೆಯನ್ನು ಈ ಪ್ಯಾನಿಗೆ ಹಾಕ್ಕೊಳ್ಬೇಕು. ಸೊ ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿದಂತಹ ಕಡಲೆಬೇಳೆಯನ್ನು ಈ ಪ್ಯಾನ್ಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡೀಗ ಇದಕ್ಕೆ ನೀವು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ನಿಮಗೆ ಎಷ್ಟು ನೀರು ಬೇಕು ನೀವು ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ ನೀವು ನೀರನ್ನು. ಹಾಗೆ ಕುಕ್ಕರಲ್ಲಿ ಕಡಲೆಬೇಳೆ ಬೇಯಿಸಿದಂಥ ನೀರನ್ನು ಕೂಡ ನೀವು ಹಾಕ್ಕೊಳ್ಬೋದು. ಸೊ ಜಾಸ್ತಿ ನೀರು ಇತ್ತು ಅಂದರೆ ನೀವು ಆ ನೀರನ್ನು ಇದಕ್ಕೆ ಬಳಸ್ಬೋದು. ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಬೆಲ್ಲವನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಬೆಲ್ಲದ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ನೀವು ಬೆಲ್ಲವನ್ನು, ಇಡೀ ಬೆಲ್ಲವನ್ನು ಹಾಕೋದಾದರೆ ನೀವು ಬೆಲ್ಲದ ನೀರನ್ನು ಮಾಡಿಕೊಂಡು ಅದನ್ನು ಸೋಸ್ಕೊಂಡು ಈ ಕಡಲೆಬೇಳೆ ಬೇಯಿಸಿದಂಥ ಕಡಲೆಬೇಳೆಗೆ ನೀವು ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಾನು ಬೆಲ್ಲದ ಪೌಡ್ರನ್ನು ಯೂಸ್ ಮಾಡೋದ್ರಿಂದ ಆ ರೀತಿ ಮಾಡಲ್ಲ, ಡೈರೆಕ್ಟಾಗಿ ಬೆಲ್ಲದ ಪೌಡ್ರನ್ನೇ ಇದಕ್ಕೆ ಹಾಕ್ಕೊಳ್ತಿದ್ದೇನೆ. ನಿಮಗೆ ಎಷ್ಟು ಸಿಹಿ ಬೇಕು ನೋಡಿ payasa, ಅಷ್ಟು ಸಿಹಿ ನೋಡಿಕೊಂಡು ನೀವು ಈ ಬೆಲ್ಲವನ್ನು ಹಾಕ್ಕೊಳ್ಬೇಕಾಗತ್ತೆ. ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಸೊ ಇದು ಸಿಹಿ ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡಿದ ನಂತರ ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದ ನಂತರ ಈ ಹುರಿದಿರುವಂತಹ ರವೆಯನ್ನು ಹಾಕ್ಕೊಳ್ಬೇಕು. ಸೊ ರವೆಯನ್ನು ಹಾಕ್ಕೊಳ್ಳುವಾಗ ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ಕಡಿಮೆಯಲ್ಲಿಡಬೇಕು, ಇಲ್ಲದಿದ್ದರೆ ಇದು ಗಂಟಾಗ್ತದೆ. ಅದಕ್ಕೋಸ್ಕರ ರವೆಯನ್ನು ಹಾಕ್ತಾ ಹಾಕ್ತಾ ನೀವು ಈ ಸೌಟನ್ನು ತಿರುಗಿಸ್ಬೇಕಾಗುತ್ತೆ, ಇಲ್ಲದಿದ್ದರೆ ಇದು ಗಂಟಾಗ್ತದೆ. ಹಾಗಾಗಿ ಕೈ ಬಿಡದೆ ನೀವು ಇದನ್ನು ತಿರುಗಿಸ್ತಾ ಇರಬೇಕಾಗತ್ತೆ. ಈಗ ನೋಡಿ, ಇದು ರವೆ ಹಾಕಿದ ಮೇಲೆ ಇದು ಗಟ್ಟಿಯಾಗ್ತಾ ಬರ್ತದೆ. ಹಾಗೆ ರವೆಗಿಂತ ನೀರು ಮೇಲೆ ಇರಬೇಕು. ನೀರು ಕಡಿಮೆ ಆದರೆ ಮತ್ತೆ ಹಾಕ್ಕೊಳ್ಳಿ. ಸೊ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಗಟ್ಟಿಯಾಗ್ತಾ ಬರ್ತದೆ. ಸೊ ನಿಮಗೆ ಎಷ್ಟು ಹದ ಬೇಕು ನೀವು payasa ಅಷ್ಟು ಹದ ನೋಡ್ಕೊಂಡು ನೀವು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಗ್ಯಾಸ್ ಫ್ಲೇಮ್ ಆದಷ್ಟು ಕಡಿಮೆಯಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಇನ್ನು ನೀವು ಕಾಯಿ ಹಾಲನ್ನು ಕೂಡ ಹಾಕ್ಕೊಳ್ಬೋದು. ಸೊ ಸ್ವಲ್ಪ ತೆಂಗಿನಕಾಯಿಯನ್ನು ಗ್ರೈಂಡರಲ್ಲಿ ಗ್ರೈಂಡ್ ಮಾಡಿಕೊಂಡು ಆ ಹಾಲನ್ನು ಕೂಡ ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಸೊ ನೋಡಿ, ಇದನ್ನೀಗ ಕುದಿಸ್ಬೇಕಂತಿಲ್ಲ, ಈ ರೀತಿ ಮಿಕ್ಸ್ ಮಾಡ್ತಾನೆ ಗಟ್ಟಿ ಆಗ್ತಾ ಬರ್ತದೆ. ಸೊ ಈಗ ನೋಡಿ, ಇದು ರೆಡಿಯಾಗಿದೆ. ಈಗ ಇದಕ್ಕೆ ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳುವ. ಇದನ್ನು ತೆಗೆದು ಸೈಡಲ್ಲಿ ಇಡೋಣ. ಈಗ ಒಗ್ಗರಣೆ ಪ್ಯಾನನ್ನು ಗ್ಯಾಸ್ ಮೇಲೆ ಇಡೋಣ. ಪ್ಯಾನಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ಳಿ. ತುಪ್ಪವನ್ನು ಹಾಕಿದ ನಂತರ ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹುರಿದುಕೊಳ್ಬೇಕು. ಸೊ ಬ್ರೌನ್ ಕಲರ್ ಬರುವ ತನಕ ಇದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ನೋಡಿ, ಇದು ಕೂಡ ಈಗ ರೆಡಿಯಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡೋಣ.
ಇನ್ನು ಈ ಒಗ್ಗರಣೆಯನ್ನು ಈ payasಕ್ಕೆ ಹಾಕ್ಕೊಳ್ಬೇಕು. ಸೊ ತುಂಬಾ ಒಂದು ರುಚಿಯಾಗಿರುವಂಥ payasa ಇದು. ಹಾಗೆ ಯಾರೆಲ್ಲ ಈ payasa ಟ್ರೈ ಮಾಡಿಲ್ಲ ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬಾ ಒಂದು ರುಚಿ ರುಚಿಯಾಗಿರುವಂಥ payasa. ಈ payasನ ಒಮ್ಮೆ ಮಾಡಿದರೆ ಮತ್ತೆ ಮತ್ತೆ ಮಾಡ್ತಾನೆ ಇರಬೇಕಾಗುತ್ತೆ, ಅಷ್ಟೊಂದು ರುಚಿಯಾಗಿರುವಂಥ payasa. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿ. ಆರೋಗ್ಯಕ್ಕೂ ಬೆಸ್ಟ್, ಹಾಗೆ ದೇಹಕ್ಕೂ ತಂಪಾಗಿರುವಂಥ payasa. ಎಲ್ಲರೂ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಸಖತ್ತಾಗಿರುವಂಥ payasa. ಇಷ್ಟಾದರೆ ಕಡಲೆಬೇಳೆ ಹಾಗೂ rave payasa ರೆಡಿ ಆಗ್ತದೆ. ಸೊ ತುಂಬಾ ಒಂದು ಸುಲಭವಾಗಿ ಮಾಡ್ಕೋಬೋದು. ಕಡಲೆಬೇಳೆ ಹಾಗೂ ರವೆ payasನ ತುಂಬಾ ಒಂದು ಈಸಿಯಾಗಿ ಹಾಗೂ ಸಿಂಪಲ್ಲಾಗಿ ನಾವು ಇದನ್ನು ಮಾಡ್ಕೋಬಹುದು. ಸಂಕ್ರಾಂತಿ ಹಬ್ಬದಲ್ಲಿ ಮನೆಯಲ್ಲಿ ರುಚಿಯಾದ ರವೆ ಹಾಗೂ ಕಡಲೆಬೇಳೆ payasವನ್ನು ಇನ್ನೂರ ಹಬ್ಬದ ಸಿಹಿ ಅಂದರೆ ಅಲ್ಲೊಂದು payasa ಇರಲೇಬೇಕು. payasa ಅಂದ್ರೇ ಎಲ್ಲರಿಗೂ ಇಷ್ಟ. ಬಾಯಿ ಚಪ್ಪರಿಸಿ payasa ಸವಿಯುತ್ತಾರೆ. ಊಟದ ರುಚಿ ಹೆಚ್ಚಾಗಬೇಕಾದರೆ ಹಬ್ಬದ ಸಮಯದಲ್ಲಿ ಊಟದಲ್ಲಿ payasa ಇರಲೇಬೇಕು. ಹಾಗೆ ವಿಶೇಷ ರುಚಿ ನೀಡುವ rave payasa ಹಾಗೂ ಕಡಲೆಬೇಳೆ ರುಚಿ ರುಚಿಯಾಗಿ ಮನೆಯಲ್ಲಿ ಎಲ್ಲರ ಜೊತೆ ಕೂತು ಸವಿಯಬಹುದಾದ ರುಚಿಕರ ರೆಸಿಪಿ. ಇದನ್ನು ಮಾಡೋದು ಬಹಳ ಸುಲಭ. ಈ ಬಿಸಿಲಿನ ಸಮಯದಲ್ಲಿ ರವೆಯ payasa ದೇಹಕ್ಕೂ ತಂಪು ಹಾಗೂ ನಾಲಿಗೆಗೂ ಟೇಸ್ಟು
ಹಾಗೂ ಆರೋಗ್ಯಕ್ಕೂ ಬೆಸ್ಟ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಕಡಲೆಬೇಳೆ ಹಾಗೂ ರವೆ payasನ ಯಾವ ರೀತಿ ಹೇಗೆ ಮಾಡಬಹುದು ಅಂತ. ಸೊ ನೀವು ಕೂಡ ಒಮ್ಮೆ ಈ ರವೆ ಹಾಗೂ ಕಡಲೆಬೇಳೆ payasನ ಮಾಡಿ, ಟೇಸ್ಟ್ ಅಂತೂ ಸೂಪರಾಗಿರ್ತದೆ. ಸೊ ಇವತ್ತಿನ ವಿಡಿಯೋ ಎಂಡ್ ಮಾಡುವ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗೋಣ. ಅಲ್ಲಿವರೆಗೂ thanks for the watching. Bye.